ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಪದಾಧಿಕಾರಿಗಳ ಸಭೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹಮ್ಮಿಕೊಂಡಿದೆ. ಉದ್ದೇಶ, ಇಡೀ ಕರ್ನಾಟಕದಲ್ಲಿ ಇತ್ತೀಚೆಗೆ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಇಸ್ವಿಯಿಂದ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಸರಿಯಾಗಿ ಆಹಾರವನ್ನು ಕೊಡದೇ ಇರತಕ್ಕಂಥ ವಿಚಾರದಲ್ಲಿ ನಾವು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮೂವತ್ತು ಜಿಲ್ಲೆಯಿಂದ ಕೂಡ ಪತ್ರ ವ್ಯವಹಾರ ಮಾಡಿದ ಮೇಲೆ ಬೆಂಗಳೂರಿನ ಚಾಮರಾಜಪೇಟೆ ಮೊರಾರ್ಜಿ ದೇಸಾಯಿ ಶಾಲೆಗೆ ಭೇಟಿ ಕೊಟ್ಟು ಅವರು ಪರಿಶೀಲನೆ ಮಾಡಿದ್ದಾರೆ. ಅದು ಒಂದು ಬೆಳವಣಿಗೆ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಯಾವಾಗಲೂ ಕೂಡ ಈ ಈ ಭಾಗದ ಮತ್ತು ಅಖಂಡ ಕರ್ನಾಟಕದ ವಿಚಾರವಾಗಿ ಆಯಾ ಜಿಲ್ಲೆಗಳನ್ನು ಸಭೆಗಳನ್ನು ಮಾಡ್ತಾಯಿತ್ತು. ಗದಗ್ನಲ್ಲಿ ಸಿದ್ದು ಅವರ ನಾಯಕತ್ವದಲ್ಲಿ ಇವತ್ತು ಈ ಸಭೆಯನ್ನು ಆಯೋಜಿಸಲಾಗಿದೆ. ನಮಗೆ ಇವತ್ತು ಭಾಳ ಪ್ರಮುಖವಾಗಿ ಮೂರು ವಿಚಾರಗಳನ್ನ ಇಲ್ಲಿ ಚರ್ಚೆ ಮಾಡಿರಿದ್ದೇವೆ. ಸುಮಾರು ಹನ್ನೆರಡು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳ ಸಮಕ್ಷಮದಲ್ಲಿ. ಪ್ರಾರಂಭಿಕವಾಗಿ ಅಂಗನವಾಡಿ ಈಗೇನು ಮಕ್ಕಳು ಆಹಾರವನ್ನು ವಿರೋಧ ಮಾಡ್ತಿದ್ದಾರೆ, ಬಾಣಂತಿಯರು ಕೂಡ ಅದು ಆಹಾರವನ್ನು ತಿನ್ನಲಿಕ್ಕೂ ಕೂಡ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ಅಂಗನವಾಡಿ ಕೇಂದ್ರ ಇವತ್ತು ಆ ದೃಷ್ಟಿಗೆ ಬಂದು ನಿಂತಿದೆ. ಕಾರಣ ಸರ್ಕಾರದ ಆಡಳಿತದ ವೈಫಲ್ಯವೋ ಇಲ್ಲ ಅಧಿಕಾರಿಗಳದಂಥ ವೈಫಲ್ಯವೋ ಗೊತ್ತಿಲ್ಲ. ಆದರೆ ನಾವಂತೂ ಅಂಗನವಾಡಿ ವಿಚಾರದಲ್ಲಿ ಭಾಳ ಕಠಿಣವಾದಂಥ ಒಂದು ಕ್ರಮವನ್ನು ತಗೋಬೇಕು. ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಅದನ್ನು ಸರ್ಕಾರ ಜಾರಿಗೆ ಒಳ್ಳೆ ಗುಣಮಟ್ಟದ ಆಹಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯೋನ್ಮುಖವಾಗಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡಿರಿದ್ದೀವಿ. ಅದ್ರ ಜೊತೆಗೆ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರ ಮತ್ತು ಸಾಕಷ್ಟು ನ್ಯೂನತೆಗಳು ಕಾಣ್ತಾ ಇದೆ. ಇವತ್ತು ವಿಶೇಷವಾಗಿ ರಾಜ್ಯ ಸರ್ಕಾರ ಇತ್ತೀಚೆಗೆ ನಾವು ಒಂದು ಮೂರು ಅಂಶಗಳನ್ನು ಬೇಕಾದ್ರೆ ಚರ್ಚೆ ಮಾಡ್ಬೋದು. ಆದರೆ ಇವತ್ತು ಇಡೀ ರಾಜ್ಯ ಸರ್ಕಾರ ಇವತ್ತು ಭಾಳ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಇವತ್ತು ಎಲ್ಲ ಪಕ್ಷದವರು ಕೂಡ ನಾನಿಷ್ಟು ಮಾಡಿದೆ ನಾನಿಷ್ಟು ಮಾಡಿದೆ ಅವರವ್ರ ಹಗರಣಗಳನ್ನ ಅವರವರೇ ತೆಗೆದು ಜನರ ಮುಂದೆ ಇಡ್ತಕ್ಕಂಥದ್ದು, ಮತದಾರರ ಮುಂದೆ ಇಡ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಅದ್ರ ವಿಚಾರದಲ್ಲಿ ಸಂಘಟನೆಗಳು ನಾಡು ನುಡಿ ನೆಲ ಜಲಗಳ ಹೆಸರು ಹೇಳ್ಕೊಂಡು ಇವತ್ತು ಸಂಘಟನೆಗಳು ಪ್ರಾಮಾಣಿಕವಾಗಿ ಕಾಯವಾಚ ಮನಸ ಇವತ್ತು ಸೇವೆ ಮಾಡ್ತಕ್ಕಂಥ ಮನೋಭಾವನ ಹೆಚ್ಚು ಮೈಗೂಡಿಸ್ಕೊಂಡು ಸಂಘಟನೆಗಳು ಕೆಲಸ ಮಾಡಿದಾಗ ಮಾತ್ರ ಸಂಘಟನೆಗಳಿಗೆ ಗೌರವ ಬರ್ತದೆ ಅಂತಕ್ಕಂಥದ್ದನ್ನ ಸಂಘಟನೆಗಳು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದ್ರ ಜೊತೆಗೆ ಸಂಘಗಳು ಇವತ್ತು ಸೇವೆ ಮನೋಭಾವನ ಕಳ್ಕೊಂಡಿದ್ದಾವೆ. ತನ್ನ ಸ್ವಾರ್ಥಕ್ಕೋಸ್ಕರ ಸಾಕಷ್ಟು ಸಂಘಟನೆಗಳು ಕೆಲಸ ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ. ಇದೊಂದು ದೊಡ್ಡ ದುರಂತ. ನಾವು ಮೊದಲು ಸಂಘಟಕರು ಬದಲಾಗಬೇಕಾಗ್ತದೆ. ಉದಾಹರಣೆಗೆ ಇಲ್ಲಿ ಪಕ್ಕದ ಜಿಲ್ಲೆ ಇವತ್ತು ತುಂಗಭದ್ರಾ ಡ್ಯಾಮ್ನಲ್ಲಿ ಒಂದು ಒಂದು ಹತ್ತೊಂಬತ್ತನೇ ಗೇಟಿನ ಸಮಸ್ಯೆ ಆದಾಗ ಸಾಕಷ್ಟು ಬದಲಾವಣೆಗಳನ್ನ ಮತ್ತು ಸಾಕಷ್ಟು ಹೋರಾಟಗಳನ್ನ ನೋಡಬೇಕಾಗಿತ್ತು ನಾವು. ಅದು ಆಗಲಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ದಿನೇ ದಿನೇ ಹೋರಾಟದ ಮನೋಭಾವ ಹಂತ ಹಂತವಾಗಿ ಕಮ್ಮಿ ಆಗ್ತಕ್ಕಂಥ ಒಂದು ಮನೋಭಾವ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಕಾರಣ ನಾಯಕತ್ವದಲ್ಲಿ ಸರಿಯಾದ ನಡವಳಿಕೆಗಳು ಮತ್ತು ನಾಯಕತ್ವದಲ್ಲಿ ಸಾಮಾಜಿಕ ಚಿಂತನೆ ಕಮ್ಮಿ ಆಗ್ತಾ ಇದೆಯೇನೋ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆ ದಿಕ್ಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಸುಮಾರು ಎರಡು ದಶಕಗಳಿಂದ ಪ್ರಾಮಾಣಿಕವಾಗಿ ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಪಕ್ಕದ ಜಿಲ್ಲೆಗಳಲ್ಲಿ ಸಾಕಷ್ಟು ಅಧಿಕಾರಿಗಳನ್ನ ಅಮಾನತುಗೊಳಿಸುವಂಥ ಕೆಲಸ ಆಗಿದೆ. ಶಿಕ್ಷಕರು ಇವತ್ತು ಶಿಕ್ಷಣ ಇಲಾಖೆ ಬಹಳ ಭ್ರಷ್ಟಾಚಾರಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ನೋಡಿದಾಗ ಆತಂಕ ಕಾಡ್ತಾ ಇದೆ ನಮಗೆ. ಮಕ್ಕಳಿಗೆ ಯಾವ ರೀತಿ ಅವರು ಶಿಕ್ಷಣದ, ಯಾಕೆಂದರೆ ಮಕ್ಕಳಿಗೆ ಪ್ರಮುಖವಾಗಿ ದೇಶದ ಸತ್ಪ್ರಜೆಗಳನ್ನ ಮಾಡ್ತಕ್ಕಂಥದ್ದು ಯಾರು? ಶಿಕ್ಷಣ ಇಲಾಖೆ. ಅಲ್ಲೇ ಭ್ರಷ್ಟಾಚಾರ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದನ್ನ ನಾವು ಇವಾಗ ಕಾಣ್ತಾ ಇದ್ದೇವೆ. ಹಾಗೆ ಈ ಒಟ್ಟಾರೆ ಸುಮಾರು ನೀರಾವರಿ ಇರ್ಬೋದು, ಈ ಭಾಗದ ಮೂಲಭೂತ ಸೌಲಭ್ಯಗಳ ವಿಚಾರ ಇರ್ಬೋದು, ಗಡಿಭಾಗದ ಸಮಸ್ಯೆಗಳಿರ್ಬೋದು, ಗಡಿಭಾಗದ ಸರ್ಕಾರಿ ಶಾಲೆಗಳ ವಿಚಾರ ಇರ್ಬೋದು, ಇವತ್ತು ನಾವು ಸಾಕಷ್ಟು ಚರ್ಚೆಗಳನ್ನ ಮಾಡೋರಿದ್ದೇವೆ. ಮತ್ತು ರಾಜ್ಯ ಸರ್ಕಾರಕ್ಕೆ ಇವತ್ತಾದಂಥ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಮನವರಿಕೆ ಮಾಡಿಕೊಡೋರಿದ್ದೇವೆ. ಹಾಗಾಗಿ ಬೆಳಗಾವಿ ವಿಭಾಗೀಯ ಅಧ್ಯಕ್ಷರಾದಂಥ ಆಂಜನೇಯ ಅವರು, ಮತ್ತು ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಸಿದ್ದು ಆಟೆ ಅವರು, ಮತ್ತು ನಮ್ಮ ಸಾಕಷ್ಟು ನಮ್ಮ ರಾಜು ವಿಭಾಗೀಯ ಬೆಳಗಾವಿ ವಿಭಾಗೀಯ ಅಧ್ಯಕ್ಷ ರಾಜು ಸಿರೆಟ್ಟಿ ಅವರು, ನಮ್ಮ ಮಹಿಳಾ ಘಟಕಗಳು ಸಾಕಷ್ಟು ಜನ ಭಾಗವಹಿಸಿದ್ದಾರೆ. ಇನ್ನು ಕೆಲವು ವಿಚಾರಗಳನ್ನ ನಮ್ಮ ಉತ್ತರ ಕರ್ನಾಟಕದ ಅಧ್ಯಕ್ಷರು ಕಂಬಾಗಿಯವರು ಮಾತಾಡ್ತಾರೆ.
ಮಾಧ್ಯಮ ಮಿತ್ರರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ನಮ್ಮ ರಾಜ್ಯದಲ್ಲಿ ಅಂಗನವಾಡಿ ಕೇಂದ್ರದ್ದು ಒಂದಾದರೆ, ಇನ್ನೊಂದೇನೆಂದರೆ ಗ್ರಾಮ ಪಂಚಾಯಿತಿ ಮಟ್ಟದೊಳಗೆ ಭ್ರಷ್ಟಾಚಾರ ಬಹಳ ಪ್ರಬುದ್ಧವಾಗಿ ನಡೀತಾ ಇದೆ. ಹೆಂಗಂತಂದರೆ, ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಒಂದು ದುಡ್ಡು ಬರ್ತೈತಿ ಗ್ರಾಮ ಪಂಚಾಯತಿ ಒಳಗಡೆ. ಆ ದುಡ್ಡನ್ನು ಏನು ಮಾಡ್ತಾರಂತಂದ್ರೆ, ಗುಳೆ ಹೋಗುವ ಕಾರ್ಮಿಕರಿಗೆ, ಬೇರೆ ಕಡೆ ಎಲ್ಲಾದರೂ ದುಡಿಲಾಕ ಹೋಗೋರಿಗೆ, ಬಡತನ ರೇಖೆಗಿಂತ ಕೆಳಗಿರೋರಿಗೆ ಕೆಲಸ ಕೊಡೋಗೋಸ್ಕರ ಆ ದುಡ್ಡನ್ನು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಗ್ರಾಮ ಪಂಚಾಯತಿ ಒಳಗೆ ಬಿಟ್ಟಿರ್ತಾರೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನು ನಡೀತಾ ಇದೆ ಅಂತಂದರೆ, ಗುಳೆ ಹೋಗುವ ಕಾರ್ಮಿಕರಿಗೆ ಆ ದುಡ್ಡನ್ನು ಕೊಡಲಾರ್ದೆ ಜೆ ಸಿ ಬಿ ಮತ್ತು ಹಿಟ್ಯಾಚ್ಗಳನ್ನು ಹಚ್ಚಿ ಅಥವಾ ಕೆಲಸ ಮಾಡಲಾರ್ದ ಜಿ ಪಿ ಎಸ್ ಫೋಟೋ ಹಾಕಿ ಬೇರೆಯವ್ರು ಯಾರ ಅವ್ರಿಗೆ ಬೇಕಾದವ್ರ ಖಾತೆಗೆ ದುಡ್ಡನ್ನು ಜಮಾ ಮಾಡಿ ಅಲ್ಲಿ ದುಡ್ಡು ತೆಗೆದುಕೊಳ್ಳುವಂಥದ್ದು ಬಹಳ ಪ್ರಬುದ್ಧವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ರೀತಿ ಭ್ರಷ್ಟಾಚಾರ ಆಗ್ತಾ ಇದೆ. ಹೆಸರು ಮಾತ್ರ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಇಟ್ಟಿದ್ದಾರೆ. ಹೆಸರು ಮಹಾತ್ಮ ಗಾಂಧೀಜಿ ಅವ್ರದ್ದು, ಅದರ ಭ್ರಷ್ಟಾಚಾರ ಅವ್ರ ಹೆಸರಲ್ಲಿ ಬಹಳ ಬಹಳ ಪ್ರಬುದ್ಧವಾಗಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ನಾವೊಂದು ವಿನಂತಿ ಮಾಡ್ಕೋತೀವಿ, ಇದು ಗುಳೆ ಹೋಗೋ ಕಾರ್ಮಿಕರ ದುಡ್ಡು ಐತಿ, ಗುಳೆ ಹೋಗೋ ಕಾರ್ಮಿಕರಿಗೇ ಈ ದುಡ್ಡು ಒದಗಿಸ್ಬೇಕು. ಇಲ್ಲದಿದ್ದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ವತಿಯಿಂದ ಹಾಗೂ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾಧ್ಯಕ್ಷರಿಂದ, ಪದಾಧಿಕಾರಿಗಳಿಂದ ಇಡೀ ರಾಜ್ಯದ ತುಂಬ ಬಹಳ ನಾವು ಆ ಹೋರಾಟ ಅದು ಸರಿ ಒಂದುವರೆಗೆ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ ನಾನು ಈ ಮೂಲಕ ಹೇಳಲು.